Bagepalli ಯಿಂದ Bhagyanagara ಆದ ತಕ್ಷಣ ಏನಾಗಲ್ಲ.
ಭಾಗ್ಯ ಬೇಕು, ಭಾಗ್ಯ ಬೇಕಲ್ಲ.
ಪಳ್ಳಿ ಅಂದರೆ ಹಳ್ಳಿ ಅಂತ, ಅದಕ್ಕೋಸ್ಕರ ನಗರ ಅಂದರೆ ನನಗೆ ಒಂದು ಸ್ವಲ್ಪ ಗ್ರಿಪ್ ಇರುತ್ತೆ, ಸಿಟಿ ಅಂತ.
Bagepalli ಅಂದರೆ ಒಂಥರ ಹಳ್ಳಿ ಅಲ್ಲ, ಇವಾಗ ಒಂಥರ Bhagyanagara ಅಂದರೆ ಒಂಥರ ಖುಷಿ ಅಲ್ಲ.
ಒಳ್ಳೇದೇ ಅದು ಮಾಡ್ತಾ ಇರೋದು, ತಪ್ಪೇನಿಲ್ಲ, ಸೂಪರ್ ಆಗೈತೆ.
ಬೇರೆ ಕಡೆ ನಾವು ಹೋಗ್ಬಿಟ್ಟು ಹೇಳ್ಕೊಂಡಾಗ ಅದು ಪಲ್ಲಿ ಅನ್ನೋಂಥ ಒಂದು ಶಬ್ದ ಅನ್ನೋಂಥದ್ದು ಒಂದೇನೋ ಹಳ್ಳಿನೇನೋ ಅನ್ನೋಂಗೆ ಅನಿಸ್ತಾ ಇದ್ದು.
ರೈತರು ನಾಶ ಆದರೆ ನಾವೆಲ್ಲ ನಾಶ ಆಗ್ತೀವಿ, ನಾವೆಲ್ಲ ಬದುಕಕ್ಕೆ ಅವಕಾಶನೇ ಇಲ್ಲ.
Bagepalli ಇದ್ದಿದ್ದನ್ನು Bhagyanagara ಮಾಡಬೇಕಾದ್ರೆ ಅದಕ್ಕೆ ಬೇಕಾದಂಥ ಒಂದು ಅಭಿವೃದ್ಧಿ, ಅನುದಾನ ಮತ್ತು ಸರ್ಕಾರಗಳ ಒಂದು ಇಚ್ಛಾಶಕ್ತಿ ತುಂಬ ಇಂಪಾರ್ಟೆಂಟ್ ಇದೆ.
ಈ ಊರಿನ ಅಭಿವೃದ್ಧಿಗೋಸ್ಕರ ಸ್ವಲ್ಪ ಯಾವುದೇ ಬಜೆಟ್ ಸಿದ್ದರಾಮಣ್ಣನವರು ತಾಲೂಕಿಗೆ ಕೊಟ್ಟಿಲ್ಲ. ಅಭಿವೃದ್ಧಿ ಸ್ವಲ್ಪ ಕಡಿಮೆ ಆಗಿದೆ.
ಸಾಧ್ಯನೇ ಇಲ್ಲ.
ವರನಟ ಡಾಕ್ಟರ್ ರಾಜ್ಕುಮಾರ್ ಅವರು ಒಂದು ಬಾರಿ ಬಾಗೇಪಲ್ಲಿಗೆ ಬಂದಾಗ ಈ ಊರಿನ ಹೆಸರನ್ನು Bhagyanagara ಅಂತ ಮರುನಾಮಕರಣಗೊಳಿಸಬೇಕು ಅನ್ನೋಂಥ ಒಂದು ಆಶಯವನ್ನು ಏನು ಇಲ್ಲಿನ ಜನರ ಮುಂದೆ ಇಡ್ತಾರೆ. ಅದರ ನಂತರ ಈ ಊರಿನ ಜನರು Bagepalli ಅನ್ನುವಂತಹ ಈ ಹೆಸರನ್ನು Bhagyanagara ಮಾಡಬೇಕು ಅಂತ ಹೇಳಿ ಈ ಊರಿನ ಜನರು ಹಾಗೂ ಒಂದಷ್ಟು ಕನ್ನಡ ಪರ ಸಂಘಟನೆಗಳು ಏನು ಹೋರಾಟಗಳನ್ನು ನಡೆಸುತ್ತೆ. ಸುಮಾರು ದಶಕಗಳಿಂದ ಈ ಒಂದು ಹೋರಾಟ ನಡೀತಾನೆ ಇದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ನಂದಿ ಬೆಟ್ಟದಲ್ಲಿ ನಡೀತಾ ಇರುವಂತಹ ಸಚಿವ ಸಂಪುಟ ಸಭೆಯಲ್ಲೂ ಕೂಡ ಈ ಒಂದು ಹೆಸರು ಪ್ರಸ್ತಾವನೆ ಆಗುತ್ತೆ. ಏನು ಬಾಗೇಪಲ್ಲಿಗೆ Bhagyanagara ಅನ್ನುವಂತಹ ಹೆಸರು ಇಲ್ಲಿನ ಸ್ಥಳೀಯ ಶಾಸಕರಾಗಿರುವಂತಹ ಸುಬ್ಬರೆಡ್ಡಿ ಅವರು ಪ್ರಸ್ತಾಪ ಮಾಡಿದಾಗ ಸರ್ಕಾರದಿಂದ ಗ್ರೀನ್ ಸಿಗ್ನಲ್ ಕೂಡ ಸಿಗುತ್ತೆ. ಬಾಗೇಪಲ್ಲಿಯು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಇರೋದು ಮತ್ತು ಇದು ಆಂಧ್ರದ ಗಡಿ ಸಮೀಪದಲ್ಲೇ ಇರುವ ಊರು ಆಗಿರೋದ್ರಿಂದಾಗಿ ಇಲ್ಲಿ ತೆಲುಗಿನ ಪ್ರಭಾವ ತುಂಬಾನೇ ಜಾಸ್ತಿ ಇದೆ. ಸೊ ಅದಕ್ಕಾಗಿ ಏನು Bagepalli, ಪಲ್ಲಿ ಅಂದರೆ ಕನ್ನಡದಲ್ಲಿ ಹಳ್ಳಿ ಎಂಬ ಅರ್ಥವನ್ನು ಕೊಡುತ್ತೆ. ಇಲ್ಲಿನ ಜನರಿಗೂ ಕೂಡ ಈ ಊರಿನ ಹೆಸರಿನ ಬಗ್ಗೆ ಒಂದಷ್ಟು ಕೀಳರಿಮೆ ಇತ್ತು. ಅಂದರೆ ಹಳ್ಳಿ ಹಳ್ಳಿ ಅನ್ನುವಂಥದ್ದೇನಿದೆ ಅದರ ಬಗ್ಗೆ ಇಲ್ಲಿನ ಜನರಿಗೆ ಕೀಳರಿಮೆ ಇದ್ದಿರುವಂಥದ್ದು. ಇವಾಗೇನು Bhagyanagara ಅನ್ನುವಂತಹ ಹೆಸರು ಬದಲಾವಣೆ ಆಗಿರೋದ್ರಿಂದಾಗಿ ಜನರಿಗೂ ಒಂದು ರೀತಿಯಲ್ಲಿ ಖುಷಿಯಾಗಿದೆ. ಈ ಊರಿನ ಹೆಸರು ಬದಲಾವಣೆಯಿಂದ ಇಲ್ಲಿನ ಜನರ ಅಭಿಪ್ರಾಯ ಏನಿದೆ? Bagepalli ಈಗ Bhagyanagara ಆಗಿದೆ, ಈ ಊರಿಗೆ ಭಾಗ್ಯ ಇನ್ಮುಂದೆ ಬರ್ಬಹುದಾ ಅಥವಾ ಈ ಊರಿನ ಅಭಿವೃದ್ಧಿ ಕಾರ್ಯಗಳು ಏನೇನಿದೆ ಮತ್ತು ಇಲ್ಲಿನ ಜನರ ಬೇಡಿಕೆಗಳು ಏನೇನಿದೆ, ಬನ್ನಿ ಕೇಳ್ಕೊಂಡು ಬರೋಣ.
ಇನ್ನು ಊರು ಚೇಂಜ್ ಮಾಡಿದ ಹೆಸರು ಚೇಂಜ್ ಮಾಡೋರು ಅಂದರೆ ಸಮಸ್ಯೆಗಳು ಚೇಂಜ್ ಆಗುತ್ತೆ.
ಎಲ್ಲ ಆಂಧ್ರ ಬಾರ್ಡು, ಅದಕ್ಕೋಸ್ಕರ ಪಳ್ಳಿ ಪಲ್ಲಿ ಅಂದರೆ ಚೆನ್ನಾಗಿರಲ್ಲ, ಅದಕ್ಕೋಸ್ಕರ Bhagyanagara ಅಂತ ಹೇಳಿದ್ದಾರೆ. ಅದು ನನಗೆ ಹಳ್ಳಿ, ಪಳ್ಳಿ ಅಂದರೆ ಹಳ್ಳಿ ಅಂತ, ಅದಕ್ಕೋಸ್ಕರ ನಗರ ಅಂದರೆ ನನಗೆ ಒಂದು ಸ್ವಲ್ಪ ಗ್ರಿಪ್ ಇರುತ್ತೆ, ಸಿಟಿ ಅಂತ. ಅದಕ್ಕೋಸ್ಕರ ಒಳ್ಳೆ ಸರ್ ನಾನು ಮಾತಾಡೋದು.
ಒಳ್ಳೇದಾಯಿತು. ನಾವು ಕರ್ನಾಟಕದಲ್ಲಿದ್ದು Bagepalli ಪಲ್ಲಿ ಅದು ಇಷ್ಟ ಇರಲಿಲ್ಲ.
ಅದಕ್ಕೆ ತಕ್ಕಂಗೆ ಫೆಸಿಲಿಟಿನೂ ಆಗಬೇಕು.
ಸುಮಾರು ಒಂದು 25 ವರ್ಷಗಳಿಂದ ಇದ್ದಂಥ ಒಂದು ಬೇಡಿಕೆ ಇದು. ಇದರ ಬಗ್ಗೆ ಈಗಾಗಲೇ ಅನೇಕ ಸಾರಿ ಕನ್ನಡ ಪರ ಸಂಘಟನೆಗಳಿರ್ಬೋದು ಅಥವಾ ಸ್ಥಳೀಯವಾಗಿರುವಂಥ ಅನೇಕ ಸಂಸ್ಥೆಗಳನ್ನುವಂಥದ್ದು Bhagyanagara ಅಂತ ಹೇಳ್ಬಿಟ್ಟು ಇದನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ದಶಕಗಳ ಒಂದು ಹೋರಾಟ ಅನ್ನುವಂಥದ್ದು ಇದ್ದಿದ್ದು. ಇದರ ಪ್ರತಿಫಲವಾಗಿ ಸರ್ಕಾರ ನಿನ್ನೆ ಒಂದು ನಂದಿ ಬೆಟ್ಟದಲ್ಲಿ ಏನು ಅಧಿವೇಶನ ನಡೆದಿದೆ, ಆ ಒಂದು ಕ್ಯಾಬಿನೆಟಲ್ಲಿ ಇದಕ್ಕೆ ಅಪ್ರೂವಲ್ ಕೊಟ್ಟಿರುವಂಥದ್ದು ನಿಜಕ್ಕೂ ನಾವೆಲ್ಲ ಅಭಿನಂದನೆಗಳ ಸರ್ಕಾರಕ್ಕೆ ಸಲ್ಲಿಸೋದಕ್ಕೆ ಬಯಸ್ತೀವಿ. ಇದು ಅವಶ್ಯಕತೆ ಇತ್ತು. ಯಾಕಂದರೆ ನಮ್ಮ ಒಂದು ಆಂಧ್ರದ ಒಂದು ಗಡಿಭಾಗದಲ್ಲಿರುವಂಥ ಒಂದು ಬಾಗೇಪಲ್ಲಿಯನ್ನು ಬೇರೆ ಕಡೆ ನಾವು ಹೋಗ್ಬಿಟ್ಟು ಹೇಳ್ಕೊಂಡಾಗ ಅದು ಪಲ್ಲಿ ಅನ್ನುವಂಥ ಒಂದು ಶಬ್ದ ಅನ್ನುವಂಥದ್ದು ಒಂದೇನೋ ಹಳ್ಳಿನೇನೋ ಅನ್ನೋಂಗೆ ಅನಿಸ್ತಾ ಇದ್ದು, ನಿಜಕ್ಕೂ ಇವಾಗ ಒಂದು ನಗರ ಅಂತ ಕೊಟ್ಟಿರೋದಕ್ಕೆ ಇದು ಪುರಸಭಾ ವ್ಯಾಪ್ತಿಯಲ್ಲಿ ಬರೋದ್ರಿಂದ ವಿಶೇಷವಾಗಿ ಇದಕ್ಕೆ ಕೊಟ್ಟಿದ್ದು ಒಂದು ಸಮಂಜಸ ಅಂತ ಬಿಟ್ಟು ಅನಿಸ್ತದೆ. ಹೌದು, ಇಲ್ಲಿ ಬಾಗೇಪಲ್ಲಿಯಲ್ಲಿ ಸ್ಥಳೀಯವಾಗಿ ಜನರಿಗೆ ಒಂದು ಉದ್ಯೋಗವನ್ನು ಕಲ್ಪಿಸುವಂತಹ ನಿಟ್ಟಿನಲ್ಲಿ ಒಂದು ಕೈಗಾರಿಕಾ ಪ್ರದೇಶವನ್ನು ಅಭಿವೃದ್ಧಿ ಮಾಡಬೇಕಾಗಿರುವಂಥ ಕೆಲಸ ಇದೆ. ಈಗಾಗಲೇ ಸ್ಥಳೀಯ ಶಾಸಕರಾಗಿರುವಂಥ ಸುಬ್ಬಾರೆಡ್ಡಿಯವರು ಈಗಾಗಲೇ ಅದ್ರ ಬಗ್ಗೆ ಕಾಳಜಿಯನ್ನು ವಹಿಸಿ ಸುಮಾರು ಒಂದು 2500 ಎಕರೆಗಳ IDBIಯಿಂದ ಒಂದು ಇದನ್ನು ಇಂಡಸ್ಟ್ರಿಯಲ್ ಒಂದು ಏರಿಯಾನ ಡೆವಲಪ್ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಕೈಗಾರಿಕಾ ಪ್ರದೇಶಕ್ಕೆ ಒಂದು ಕಾರ್ಯನಿರತರಾಗಿದ್ದಾರೆ. ನಿಜಕ್ಕೂ ಅದೊಂದು ಕೈಗಾರಿಕೆಗಳಾದರೆ ಇಲ್ಲಿರುವಂಥ ಜನಕ್ಕೆ ಸುಮಾರು ಸಾವಿರಾರು ಜನಕ್ಕೆ ಒಂದು ಕೆಲಸ ಅನ್ನುವಂಥದ್ದು ಸಿಗೋದಕ್ಕೆ ಅವಶ್ಯಕ ಸಿಗುವಂಥ ಒಂದು ಅನಿವಾರ್ಯತೆ ಅನ್ನುವಂಥದ್ದು ಇರುತ್ತೆ.
ಘೋಷಣೆ ಮಾತ್ರ ಆಗಿದೆ ಹೊರತು ಇದರಿಂದ ವಾಸ್ತವವಾಗಿ ಈ ತಾಲೂಕಿನ ಜನತೆಗೆ ಯಾವುದೇ ರೀತಿಯಲ್ಲೂ ಕೂಡ ಇದೇನು ಉಪಯೋಗ ಇಲ್ಲ. Bagepalli ಯಿಂದ Bhagyanagara ಆದ ತಕ್ಷಣ ಏನಾಗಲ್ಲ. ಸಿದ್ದರಾಮಯ್ಯನವರೇನಾದರೂ ನಂದಿ ಬೆಟ್ಟದಲ್ಲಿ ಕೂತು Bhagyanagara ಅಂತ ಘೋಷಣೆ ಮಾಡುವಾಗ ನಮ್ಮ ಈ Bagepalli ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿರ್ತಕ್ಕಂಥ ಹಳ್ಳಿಗಳಿಗೆ ಶುದ್ಧ ಕುಡಿಯುವ ನೀರನ್ನು ಕೊಡ್ತಕ್ಕಂಥ ಯೋಜನೆಗಳೇನಾದರೂ ಪ್ರಕಟಣೆ ಮಾಡಿ ಕೃಷ್ಣಾ ಬೇಸಿನಿಂದನೋ ಅಥವಾ ಪರಮಶಿವ ವರದಿನೋ ಜಾರಿ ಮಾಡಿ ನಿಮ್ಮ ಭಾಗಕ್ಕೆ ನಾನು ನೀರಾವರಿಯನ್ನು ಕಲ್ಪಿಸ್ತೇನೆ, ನಿಮ್ಮ ಹಳ್ಳಿಗಳಲ್ಲಿ ನಾನು ನೀರನ್ನು ಕೊಡ್ತೇನೆ ಅಂತಕ್ಕಂಥ ಒಂದು ತೀರ್ಮಾನವನ್ನು ಮಾಡಿದ್ದಿದ್ರೆ ಬಹುಶಃ ಭಾಗ್ಯನಗರಕ್ಕೆ ಒಂದು ಇದು ಬೆಳೆ ಬರ್ತಿತ್ತು. ಈಗ ಸರ್ಕಾರ ಕೂಡ ಅವ್ರದ್ದೇ ಇದೆ. ಆ 122 ಹಳ್ಳಿಗಳಿಗೆ ಶುದ್ಧ ಕುಡಿಯುವ ನೀರನ್ನು ಕೊಡ್ತಕ್ಕಂಥ, ಅಂದರೆ ಫ್ಲೋರೈಡ್ ಮುಕ್ತ ಶುದ್ಧ ಕುಡಿಯುವ ನೀರನ್ನು ಕೊಡೋದ್ರಲ್ಲಿ ಇವತ್ತಿಗೂ ಕೂಡ ಯಾವುದೇ ರೀತಿಯಲ್ಲೂ ಕೂಡ ಕ್ರಮ ಇಲ್ಲ, ಅದನ್ನು ಮರ್ತೋಗ್ಬಿಟ್ಟಿದ್ದಾರೆ.
ಈಗ ಒಂದು ಕೇವಲ ಹೆಸರನ್ನು ಬದಲಾವಣೆ ಮಾಡೋದು ಕೆಲವರಿಗೆ ಮಾತ್ರ ಅದು ಖುಷಿ ತಂದಿರ್ಬೋದು. ವಾಸ್ತವ ಮತ್ತು ಅವಾಸ್ತವಗಳ ಮಧ್ಯೆ ನಾವು ಚರ್ಚೆ ಮಾಡಿದಾಗ ಒಂದು Bagepalli ಇದ್ದಿದ್ದನ್ನು Bhagyanagara ಮಾಡಬೇಕಾದ್ರೆ ಅದಕ್ಕೆ ಬೇಕಾದಂಥ ಒಂದು ಅಭಿವೃದ್ಧಿ, ಅನುದಾನ ಮತ್ತು ಸರ್ಕಾರಗಳ ಒಂದು ಇಚ್ಛಾಶಕ್ತಿ ತುಂಬ ಇಂಪಾರ್ಟೆಂಟ್ ಇದೆ. ಯಾವುದೇ ಒಂದು ಹೆಸರನ್ನು ಬದಲಾವಣೆ ಮಾಡಿಬಿಟ್ಟು ಒಂದು ಲೇಬಲನ್ನು ಹಚ್ಚಿಬಿಟ್ರೆ ಬದಲಾವಣೆ ಆಗೋಂಗಿದ್ದರೆ ಈ ದೇಶ ತುಂಬ ಮುಂದೆ ಹೋಗ್ತಾ ಇತ್ತು. ಈಗ ನಮ್ಮ ಕೇಂದ್ರದ ಮಾನ್ಯ ಪ್ರಧಾನಮಂತ್ರಿಗಳು ಕೂಡ ಸ್ವಚ್ಛ ಭಾರತ ಘೋಷಣೆ ಮಾಡಿದ್ದು, ಈಗ ದೇಶ ಏನೋ ಸ್ವಚ್ಛ ಏನೂ ಆಗಿಲ್ಲ. ಈಗಲೂ ಕೂಡ ಬಹಿರ್ದೆಸೆಗೆ ಹೋಗುವಂಥ ಪರಿಸ್ಥಿತಿ ಇದೆ. ಕೇವಲ ಹೇಳಿಕೆಗಳಿಂದ ಮಾತ್ರ ಯಾವುದೋ ಒಂದು ಪ್ರಚಾರಕ್ಕೋಸ್ಕರ ಇದು ಆಗೋದು ಸರಿಯಿಲ್ಲ. ಆ್ಯಕ್ಚುಲಾಗಿ Bhagyanagara ಮಾಡಿರೋದಕ್ಕೆ ಒಂದು ಪೂರಕವಾದಂಥ ವಾತಾವರಣವನ್ನು ಸೃಷ್ಟಿಸಿ ಇಲ್ಲಿರುವಂಥ ಮೂಲಭೂತ ಸೌಕರ್ಯಗಳಿರ್ಬೋದು, ಮತ್ತು ರಸ್ತೆ ಸಂಪರ್ಕಗಳಿರ್ಬೋದು, ಮತ್ತು ರೈತರಿಗೆ ಬೇಕಾದಂಥ ಸವಲತ್ತುಗಳು, ಪ್ರಧಾನವಾಗಿ ಸಾಮಾನ್ಯ ಜನರು ಕಚೇರಿಗಳಲ್ಲಿ ಬಂದಾಗ ಒಂದು ಭ್ರಷ್ಟಾಚಾರ ಮುಕ್ತವಾಗಿ ಕೆಲಸ ಆಗುವುದು, ಮತ್ತು ಮೂಲಭೂತ ಸೌಲಭ್ಯಗಳನ್ನು ಒದಗಿಸುವುದು, ಮತ್ತು ಪ್ರಧಾನವಾಗಿ ಕುಡಿಯುವ ನೀರು, ಶಿಕ್ಷಣ, ಆರೋಗ್ಯ, ಈ ಮೂಲಭೂತ ಸೌಲಭ್ಯಗಳೇನಿದೆ ಜನರಿಗೆ, ಬಡ ಜನರಿಗೆ, ಅಂಥವುಗಳಲ್ಲಿ ನಾವು ಅಭಿವೃದ್ಧಿಯನ್ನು ಮತ್ತು ಅದಕ್ಕೆ ಬೇಕಾದಂಥ ಅನುದಾನವನ್ನು ನೀಡಿ ಹೆಸರು ಬದಲಾವಣೆ ಮಾಡಿದರೆ ಅದು ಸಮಂಜಸವಾಗಿತ್ತು ಅಂತೇಳ್ಬಿಟ್ಟು ನನ್ನ ಅಭಿಪ್ರಾಯ. ಯಾಕೆಂತೇಳಿದರೆ ಕೇವಲ ಹಳ್ಳಿ ಇದ್ದಿದ್ದನ್ನು ನಗರ ಮಾಡಿದರೆ, ನಗರಕ್ಕೆ ನಗರ ಅನ್ನಬೇಕಾದ್ರೆ ಅದಕ್ಕೆ ಬೇಕಾದಂಥ ಒಂದು ಈಗ ಓದಿರುವಂಥ ಯುವಜನರಿಗೆ ಫ್ಯಾಕ್ಟ್ರಿಗಳನ್ನು ಮಾಡಿ ಉದ್ಯೋಗಾವಕಾಶ ಕಲ್ಪಿಸುವುದು, ಮತ್ತು ಮಹಿಳೆಯರ ಕ್ಷೇಮಾಭಿವೃದ್ಧಿಗೋಸ್ಕರ ಅದರದೇ ಆದಂಥ ಯೋಜನೆಗಳನ್ನು ರೂಪಿಸುವುದು, ಮತ್ತು ಪ್ರಧಾನವಾಗಿ ಇಲ್ಲಿ Bagepalli ವ್ಯಾಪ್ತಿಯಲ್ಲಿ ತರಕಾರಿಗಳು, ಹಣ್ಣು ಹಂಪಲು ಇವಂಥ ಬೆಳೆಯುವಂಥ ಪ್ರದೇಶವಾದ್ದರಿಂದ ಇಲ್ಲಿ ಕೃಷಿ ಆಧಾರಿತ ಕೈಗಾರಿಕೆಗಳನ್ನು ತಂದು ಇಲ್ಲಿ ಇಂಪ್ರೂವ್ ಮಾಡಿದರೆ ಅದಕ್ಕೆ Bhagyanagara ಅನ್ನೋದಕ್ಕೆ ಒಂದು ಅರ್ಥ ಬರ್ತಾಯಿತ್ತು. ಈ ಕೇವಲ ಹೆಸರು ಬದಲಾವಣೆ ಮಾಡಿರೋದ್ರಿಂದ ಯಾವುದೇ ಒಂದು ಕೇವಲ ಪ್ರಚಾರಕ್ಕೋಸ್ಕರ ಇದು ಉಪಯೋಗಿಸ್ಕೋಬೋದು ಅಷ್ಟೇ ಹೊರತಾಗಿ ರಾಜಕೀಯ ಪ್ರಚಾರಕ್ಕೋಸ್ಕರ ವಾಸ್ತವವಾಗಿ ನಗರ ಆಗಿರುವುದರಲ್ಲಿ ದೊಡ್ಡ ಏನು ಇದಿಲ್ಲ ಅಂತೇಳ್ಬಿಟ್ಟು ನನ್ನ ಅಭಿಪ್ರಾಯ.
ಈಗ ರೈತರು ತುಂಬ ಕಷ್ಟದಲ್ಲಿದ್ದಾರೆ. ರೈತರು ಚೆನ್ನಾಗಿದ್ದರೆ ಕೃಷಿ ಕೂಲಿ ಕಾರ್ಮಿಕರು, ವಿದ್ಯಾರ್ಥಿಗಳು ಇವರೆಲ್ಲ ಚೆನ್ನಾಗಿರ್ತಾರೆ. ರೈತರು ನಾಶ ಆದರೆ ನಾವೆಲ್ಲ ನಾಶ ಆಗ್ತೀವಿ, ನಾವೆಲ್ಲ ಬದುಕಕ್ಕೆ ಅವಕಾಶನೇ ಇಲ್ಲ. ರೈತರು ಚೆನ್ನಾಗಿದ್ದರೇ ನಾವು ಅದನ್ನು ಅವ್ರ ಹತ್ರ ನಾವು ಕೆಲಸ ಮಾಡಿ ನಮಗೆ ಒಂದ್ಸಲ ಇಲ್ಲ ಅಂದರೆ ಇನ್ನೊಂದು ಸಲ ಊಟ ಸಿಕ್ಕುತ್ತೆ. ಕೂಲಿ ಕಾರ್ಮಿಕರಿಗೆ ಮತ್ತು ರೈತರು ಚೆನ್ನಾಗಿದ್ದರೆ ಮಾತ್ರ ಕಾರ್ಮಿಕರು, ಕಟ್ಟಡ ಕಾರ್ಮಿಕರು, ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ಒಳ್ಳೆಯದು. ಅದನ್ನು ಬಿಟ್ಟು ಸಿದ್ದರಾಮಯ್ಯ ಸರ್ಕಾರ ಇಲ್ಲಿರೋವಂಥ ಜಿಲ್ಲಾ ಮಟ್ಟದಲ್ಲಿರುವಂಥ ನಾಯಕರು, ಇಲ್ಲಿರೋವಂಥ ನಾಯಕರು ಎಲ್ಲರೂ ಸೇರಿಕೊಂಡು ಇಲ್ಲಿ Bagepalli ತಾಲೂಕಲ್ಲಿ ಅಭಿವೃದ್ಧಿ ಏನಿದೆ ಶೂನ್ಯವಾಗ್ತಾ ಇದೆ. ಅವ್ರು ಹೇಳಿದ್ದೇ ಕರೆಕ್ಟು, ಕಾರ್ಮಿಕರು ಹೇಳಿದ್ದು ಅದು ಒಳ್ಳೆಯದಲ್ಲ. ಅವ್ರು ಹೇಳಿದ್ದು ಮಾಡಿಕೆ ನಾವೆಲ್ಲ ಕೆಲಸ ಮಾಡಬೇಕು. ಆಫೀಸುಗಳಲ್ಲಿ ಹೋದರೆ ಏನೂ ಕೆಲಸಗಳಾಗ್ತಾಯಿಲ್ಲ ರೈತರಿಗೆ, ಕೂಲಿಕಾರರಿಗೆ. ಮತ್ತು ನಮಗೆ ದಿನ ಕೂಲಿಗೆ ಹೋದರೆ ನಮ್ಗೆ ಊಟ ಇಲ್ಲಾಂದರೆ ಇಲ್ಲ. ಇವಾಗ ರೈತರು ಚೆನ್ನಾಗಿದ್ದರೆ ನಮ್ಗೆ ಊಟ ಸಿಕ್ಕುತ್ತೆ ಅಂತ ನಮ್ಮ ಭಾವನೆ ಸರ್.
ಆ ಮಾಡಿದ್ದು ಒಂದೇ ಅಲ್ಲ, ಅಭಿವೃದ್ಧಿ ಕೂಡ ಅದ್ರ ಜೊತೆಲಿ ಆಗಬೇಕು. ಅಭಿವೃದ್ಧಿ ಆದ್ರೇ ಒಳ್ಳೆಯದು.
ಅದ್ರ ಫಲವಾಗಿ ಹೆಸರು ಚೇಂಜ್ ಮಾಡಿ Bhagyanagara ಅಂತ ಮಾಡಿದ್ದಾರೆ. ಅದ್ರ ತಗ್ಗಟ್ಟಾಗಿ ಫಂಡ್ ಹಾಕ್ಸ್ಕೊಂಡು ಬಂದು ಅಭಿವೃದ್ಧಿ ಮಾಡಿದ್ರೆ ಒಳ್ಳೆಯದು. ಸುಮ್ಮನೆ ಹೆಸರು ಚೇಂಜ್ ಮಾಡಿಬಿಟ್ಟು ಬಿಟ್ಬಿಟ್ರೆ ಏನು ಪ್ರಯೋಜನ ಇರಲ್ಲ. ಭಾಗ್ಯ ಬೇಕು, ಭಾಗ್ಯ ಬೇಕಲ್ಲ. ಇವಾಗ ಮುಂಚೆ ಶ್ರೀರಾಮರೆಡ್ಡಿ ಇದ್ದಾಗ ಪಟ್ಟಣ ಪಂಚಾಯತ್ ಇದ್ದು ಮುನ್ಸಿಪಾಲ್ಟಿ ಮಾಡಿದ್ರು, ಫಂಡ್ ಹಾಕ್ಸ್ಕೊಂಡು ಬಂದ, ಒಳ್ಳೆ ಅಭಿವೃದ್ಧಿ ರೋಡ್ಗಳೆಲ್ಲ ಅವ್ರ ಕಾಲದಲ್ಲಿ ಆಗಿದ್ದು, ಡ್ಯಾಮ್ಗಳು ಎಲ್ಲ ಆಗಿದ್ದು. ಅಂಥ ಕೆಲಸ ಮಾಡಬೇಕು. 10-15 ವರ್ಷ ಅದು ಇವ್ರು ಬಂದು ಏನೂ ಅಭಿವೃದ್ಧಿ ಆಗಿಲ್ಲ ಇಷ್ಟೊತ್ತಿಗೆ.
ಏನಾರ ಅಂತ ಬಂದಿದ್ದಾರೆ ಹೇಳಿದಾರಲ್ಲ, ಅದು ಚೆನ್ನಾಗಿದೆ ನಮಗೆ. ಅಲ್ಲಿ ಪ್ರಕಾರ ಇತ್ತು, ಇವಾಗ ಟೌನ್ ಆಗಿದೆ. ಅಭಿವೃದ್ಧಿ ಚೆನ್ನಾಗಿ ಆಗ್ತಾಯಿದೆ, ಏನು ಸಮಸ್ಯೆ ಇಲ್ಲ. ಅವರು ಚೆನ್ನಾಗಿ ಆಗ್ತಾಯಿದೆ, ಚೆನ್ನಾಗಿ ಆಗ್ತಾಯಿದೆ.
ಕ್ಷೇತ್ರ ಅಭಿವೃದ್ಧಿ ಆಗಬೇಕು. ಆಗದೇ ಇರ್ತಕ್ಕಂಥ ನಮಗೂ ಸ್ವಲ್ಪ ನೆಮ್ಮದಿ ಇಲ್ಲ. ಅನೇಕ ರೀತಿಯಲ್ಲಿ ಅಭಿವೃದ್ಧಿ ಆಗಬೇಕು. ಕೆರೆಗಳಲ್ಲಿ ಹೂಳು ತೆಗಿಬೇಕು, ನೀರು ನಿಲ್ಲಿಸೋಕ್ಕೆ ನೀರಿನ ವ್ಯವಸ್ಥೆ ಮಾಡಿಕೊಡ್ಬೇಕು. ಮತ್ತು ತಾಲೂಕು ಆಫೀಸ್ನಲ್ಲಿ ರೋಡ್ ವ್ಯವಸ್ಥೆ ಸ್ವಲ್ಪ ಕೆಟ್ಟಿದೆ. ಎಷ್ಟು ಅಗಲವಾಗಿದ್ರೂ ಕಾರುಗಳು ಮೈನ್ ರೋಡ್ನಲ್ಲಿ ಹಾಕಿಬಿಟ್ಟು ಬರ್ತಕ್ಕಂಥ ಗಾಡಿಗಳು ಹೋಗೋಕ್ಕೆ ಬರೋಕ್ಕೆ ಅನಾನುಕೂಲ.
ಸರ್, ನಾರೇಮದ್ದೆಪಲ್ಲಿ, ಗೊಟ್ಲಪಲ್ಲಿ, ಜಿಲ್ಲಾಲಪಲ್ಲಿ, ಮಾಡಪ್ಪಲ್ಲಿ ಎಲ್ಲ ಬಹುತೇಕ 300 ಚಿಲ್ಲರೆ ಹಳ್ಳಿಗಳಿದೆ. ಹತ್ರ ಹತ್ರ ಒಂದು 250 ಹಳ್ಳಿಗಳು ಕೂಡ ಪಲ್ಲಿ ಪಲ್ಲಿನಂತೆ ಇದೆ. ಅದ್ರ ಭಾಗವಾಗಿ Bagepalli ಅಂತ ಕೂಡ ಮೊದಲಿಂದ ಇದೆ. ಡಾಕ್ಟರ್ ರಾಜ್ಕುಮಾರ್ ಒಂದು ಸತಿ ಬಂದಿದ್ದರು ಬಾಗೇಪಲ್ಲಿಗೆ, ಆವಾಗ Bhagyanagara ಆಗಬೇಕು ಅಂತಕ್ಕಂಥದ್ದನ್ನು ಅಭಿಪ್ರಾಯ ಅವರು ಹೇಳಿದರು. ಸೊ Bhagyanagara ಅಂದರೆ ಪಲ್ಲಿ ಹೋಗಿ ನಗರ ಅಂತ ಬಂದಿದೆ. ಆಯಿತು, ಕನ್ನಡದ ಭಾಷೆ ನಮ್ಗೆ ಅಭಿಮಾನ ಇದೆ, Bhagyanagara ಆಗ್ಲಿಕ್ಕೆ ಸಂತೋಷ. ಆದರೆ ನಗರ Bhagyanagara ಆಗದ ಮಾತ್ರಕ್ಕೆ Bagepalli ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಈಗ ತಾವು ನೋಡಿ, ಈ Bhagyanagara ಅಥವಾ Bagepalli ಹಿಂದೆ ಇದ್ದು ಈಗ Bhagyanagara ಆಗಿದೆ. ಬಹುತೇಕ ಹಳ್ಳಿಗಳಿಗೆ ರಸ್ತೆ ಇಲ್ಲ, ಬಸ್ಸಿನ ಸೌಕರ್ಯ ಇಲ್ಲ, ಕುಡಿಯುವ ನೀರಿನ ಸೌಕರ್ಯ ಇಲ್ಲ. ಈಗ Bhagyanagara ಆಗಿದೆ, ಬಹುತೇಕ ಶಾಲೆಗಳಲ್ಲಿ ಶಿಕ್ಷಕರಿಲ್ಲ. ಕನ್ನಡ ಭಾಷೆಯನ್ನು ಕಲಿಸ್ತಕ್ಕಂಥ ಮಾಸ್ಟ್ರಿಲ್ಲ ಇವತ್ತು, ಶಿಕ್ಷಕರಿಲ್ಲ. ಹೆಂಗೆ ಅವ್ರಿಗೆ ಕನ್ನಡ ಮೇಲೆ ಅಭಿಮಾನ ಬರುತ್ತೆ? ಕುಡಿಯುವ ನೀರಿಲ್ಲ, ಶುದ್ಧ ಕುಡಿಯುವ ನೀರಿಲ್ಲ. ಈಗ ನೋಡಿ, ಇದು ಚಿತ್ರಾವತಿ ನೀರು ಕುಡಿಯಲಿಕ್ಕೆ ಯೋಗ್ಯ ನೀರಿಲ್ಲ. ನೀವು ಗೂಳೂರು ಸರ್ಕಲ್ಗೆ ಹೋಗಿ, ಅಲ್ಲಿ ಆ ಗೂಳೂರು ಸರ್ಕಲಲ್ಲಿ ಮಳೆ ಬಂದರೆ ಎಲ್ಲ ಕೊಚ್ಚು, ಮನುಷ್ಯರು ನಡೆದಾಡೋಕ್ಕೂ ಕೂಡ ಜಾಗ ಇರೋದಿಲ್ಲ. ಅಂದ್ರೆ ಒಟ್ಟಾರೆ Bagepalli ತಾಲೂಕಲ್ಲಿ ಬಡವರಿಗೆ ಕೆಲಸ ಇಲ್ಲ, ಮನೆ ಇಲ್ಲ, ಸೈಟ್ ಇಲ್ಲ, ಸ್ಕೂಲ್ ಇಲ್ಲ, ಆಸ್ಪತ್ರೆಯಲ್ಲಿ ಡಾಕ್ಟರ್ ಇಲ್ಲ, ಸೌಕರ್ಯಗಳಿಲ್ಲ, ಹಳ್ಳಿಗಳಿಗೆ ರಸ್ತೆಗಳಿಲ್ಲ, ಬದುಕಲಿಕ್ಕೆ ಏನೂ ಕೂಡ ಅವ್ರಿಗೆ ಜೀವನ ಮಾಡಲಿಕ್ಕೆ ಏನು ಕನಿಷ್ಠ ಸೌಕರ್ಯಗಳು ಕೂಡ ಇಲ್ಲ. ಇಂಥ ಇದರಲ್ಲಿ Bhagyanagara ಅಂತ ಮಾಡಿಬಿಟ್ಟು ಏನೋ ಆಗಿಬಿಟ್ಟಿದೆ ಅಂತ ಹೇಳೋದು ಇದೆಲ್ಲ
ಅಲ್ಲ, ಇನ್ ಮುಂದೆ ಆದ್ರೆ ಇವರಿಗೆ ಭಾಗ್ಯ ಸಿಗ್ಬೋದಾ ಅಂತ?
ಸಾಧ್ಯನೇ ಇಲ್ಲ.
ಈಗ ನೀತಿಗಳು ಬದಲಾವಣೆ ಆಗಬೇಕು. ಈಗ Bhagyanagara ಘೋಷಣೆ ಮಾಡಿದಾರ, ಸಂತೋಷ. Bhagyanagara ಡೆವಲಪ್ ಮಾಡಲಿಕ್ಕೆ ಎಷ್ಟು ಕೋಟಿ, ಎಷ್ಟು ಸಾವಿರ ಕೋಟಿ ಬೇಕು, ಎಷ್ಟು ನೂರು ಕೋಟಿ ಬೇಕು ಅಂದಾಜು ಹಾಕ್ಬೇಕು. ಇಷ್ಟು ರಸ್ತೆಗಳು ಕೆಟ್ಟಿವೆ, ಇಷ್ಟು ರಸ್ತೆಗಳಿಗೆ ಇಷ್ಟು ಕೋಟಿ ಬೇಕು. ಶಾಲೆಗಳೆಲ್ಲ ಅಧ್ವಾನ ಆಗಿಬಿಟ್ಟಿದೆ, ಮಾಸ್ಟ್ರ್ ಇಲ್ಲ, ಇಷ್ಟು ಕೋಟಿ ಬೇಕು. ಬಡವ್ರಿಗೆ ಮನೆ ಇಲ್ಲ, ಇಷ್ಟು ಕೋಟಿ ಬೇಕು. ಏನಾದರೂ ಅಭಿವೃದ್ಧಿ ಕೂಡ ಮೀಸಲಿಟ್ಟಿದ್ದೀರಾ ಬಜೆಟಲ್ಲಿ? ಇಲ್ಲ, ಸಚಿವ ಸಂಪುಟದಲ್ಲಿ ಏನೂ ಇಲ್ಲ. ಬರೀ ಹೆಸರು ಮಾತ್ರ ಘೋಷಣೆ ಮಾಡಿದ್ದಾರೆ, ಅದಕ್ಕೆ ಇವ್ರು ಸಂಭ್ರಮ ಪಡ್ತಾ ಇದ್ದಾರೆ. ಇದರಿಂದ ಏನೂ ಪ್ರಯೋಜನ ಇಲ್ಲ.
ಅಲ್ಲ, ಇದರ ಹಿಂದಿನ ಉದ್ದೇಶ ಏನಿರ್ಬೋದು? ಅಂದ್ರೆ ಈಗ ಮೊನ್ನೆ ರಾಮನಗರ ಯಾವ ವಿಷಯದಿಂದ?
ಈಗ ಜನರನ್ನು ಮರೆಮಾಚಲಿಕ್ಕೆ ಅಷ್ಟೆ. ಈ Bhagyanagara ಅಂತ ಘೋಷಣೆ ಮಾಡಿಬಿಟ್ಟು ಏನೋ ಮಾಡಿದ್ದೀವಿ ಅಂತೇಳಿ ಈಗ ತೋರಿಸ್ಕೊಳ್ಳಿಕ್ಕೆ ಬಿಟ್ಟರೆ, ಈಗ ಇಲ್ಲಿರ್ತಕ್ಕಂಥ ಶಾಸಕರು 12 ವರ್ಷಗಳಿಂದ ಏನೂ ಅಭಿವೃದ್ಧಿ ಕೆಲಸ ಇಲ್ಲ. ಜನರಲ್ಲಿ ತುಂಬ ಆಕ್ರೋಶ ಬಂದುಬಿಟ್ಟಿದೆ, ಏನು ಕೆಲಸ ಮಾಡ್ತಾ ಇಲ್ಲ ಅಂತ. ಮತ್ತು ಸಿದ್ದರಾಮಯ್ಯ ಸರ್ಕಾರ ಮೇಲೆ ಕೂಡ ಏನೂ ಆಗ್ತಾಯಿಲ್ಲ. ಬರೀ ವಿಮರ್ಶೆಗಳು, BJPಯನ್ನು ಅವ್ರು ಬೈಯೋದು, ಇವ್ರಿಗೆ ಬಿಟ್ಟರೆ ಏನೂ ಇಲ್ಲ. ಹಂಗಾಗಿ ಅದನ್ನೆಲ್ಲ ಕೂಡ ಒಂದೊಂದು ಜಿಲ್ಲೆಯಲ್ಲಿ ಇದು ಸಚಿವ ಸಂಪುಟ ಮಾಡೋದು, ಏನೋ ಆ ಜಿಲ್ಲೆಗೆ ಏನೋ ಕೊಡ್ತಾ ಇದ್ದೀವಿ ಅಂತಕ್ಕಂಥದ್ದನ್ನು ಆ ಜನರಿಗೆ, ರೈತರಿಗೆ ಮೋಸ ಮಾಡಲಿಕ್ಕೆ ಬಿಟ್ಟರೆ ಇನ್ನೇನು ಉಪಯೋಗ ಇಲ್ಲ. ಬದಲಿಗೆ ಈ Bhagyanagara ಘೋಷಣೆ ಮಾಡೋದಕ್ಕೆ ನಮ್ಗೆ ಅಟ್ಲೀಸ್ಟ್ ಈ ತಾಲೂಕಿಗೆ ಒಂದು 500 ಕೋಟಿ 600 ಕೋಟಿ ಮೀಸಲಿಟ್ಟು ಆಂಧ್ರದ ಗಡಿ ಭಾಗದಲ್ಲಿದೆ, ಇದನ್ನು ಅಭಿವೃದ್ಧಿ ಮಾಡಲಿಕ್ಕೆ ಈ ಥರ ಅಭಿವೃದ್ಧಿ ಮಾಡಬೇಕು ಅಂತಕ್ಕಂಥದ್ದನ್ನು ಅದ್ರ ಜೊತೆಯಲ್ಲೇ ನೀವು ಹಣಕಾಸನ್ನು ನೀವೇನಾದರೂ ಕ್ರೋಢೀಕರಣ ಮಾಡಿದರೆ ನಾವು ಸಂತೋಷ ಪಡ್ತಾಯಿದ್ವಿ.